ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಜೀವಕ್ಕೆ ಬರಲು ದೇಹಕ್ಕೆ ದೇಹಲು ತಾನಾಗಲೆಂದು ಹರಸುತ್ತಿದೆ ಈ ರಕ್ಷಾ ಬಂಧನ, ಈ ರಕ್ಷಾ ಬಂಧನ.
ಅಲ್ಲ, ಅಣ್ಣ ತಂಗಿ ಯಾರಿದ್ರಾಗ
ಒನ್ಸ್ ಮೋರ್, ಒನ್ಸ್ ಮೋರ್. ಅಲ್ಲ ರೀ, ಕೇಳ್ರಿ, ರತಿ ಮನ್ಮತ್ ಕೇಳ್ರಿ, ರತಿ ಮನ್ಮತ್
ಅವಲ್ಲ ಹೋಗಲ್ಲ. ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ರತ್ನ, ನಿಮ್ಮ ಅಣ್ಣ ಬಂದನ.
ನೀವಿಬ್ರು ಅಣ್ಣ ತಂಗಿ
ಹಾ ಆಯ್ತು ಮಾಮ, ಆಯ್ತು.
ಅಲ್ಲ ರತ್ನ, ನಿಮ್ಮ ಅಣ್ಣ ಬಂದನ,
ಅಲ್ಲ.
ಅಣ್ಣಯ್ಯ
ಅವನಿಗೊಂದ್ ಸ್ವಲ್ಪ ನೀರ್ ಕೊಡುವಾಗ.
ಏ ಹುಡುಗಿ, ಕೇಳಿಲ್ಲ, ಕೇಳ.
ಹೃದಯವಂತ ನೀನು, ಹೃದಯವಂತ ಅಣ್ಣಯ್ಯ, ಹೃದಯವಂತ ನೀನು.
ಅಣ್ಣ ಅಂದಳಲ್ಲೋ ನನ್ನ ಕೊಂದ ಹೊಗಳಲಲ್ಲೋ, ಅಣ್ಣ ಅಂದಳಲ್ಲೋ ನನ್ನ ಕೊಂದ ಹೊಗಳಲಲ್ಲೋ. ಬಾದಾಮಿಯಿಂದ ಬಂದಳ ನೋಡ, ಬಾದಾಮಿಯಿಂದ ಬಂದಳ ನೋಡ, ಓಡಿ ಬಂದ ನನಗ ಎದುರು ಅಣ್ಣ ಅಂದಳಲ್ಲೋ ನನ್ನ ಮನಸ್ಸ ಕೊಂದಳಲ್ಲೋ, ಅಣ್ಣ ಅಂದಳಲ್ಲೋ ನನ್ನ ಮನಸ್ಸ ಕೊಂದಳಲ್ಲೋ. ಬಾದಾಮಿ ಸುಂದ್ರಿ,
ಬರ್ರಿ ಬರ್ರಿ ಮೆಂಬರ್ ಸಾಹೇಬ್ರ, ಬರ್ರಿ. ಬರೋದು ಬಂದ ಬಿಟ್ಟಿರಿ. ಇದ ಹುರುಪ್ನಾಗ ಈ ನವ ಜೋಡಿಗೆ ಒಂದಿಟ್ಟ ಆಶೀರ್ವಾದ ಮಾಡಿಬಿಡ್ರಿ.
ಮಾಡ್ ಮಾಡ್.
ಏನ್ ಆಶೀರ್ವಾದಲೇ ಏನು ಬಿಡಬೇಡ್ರಿ, ಬಿಡ್ರಿ ಬಿಡಿ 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 ಬಿಡ್ರಿ. ಇದು ಆಶೀರ್ವಾದ ಅಲ್ಲೇ ಬಂಡು ನನ್ನ ಮಗನ ಹೊಟ್ಟಿ ಒಳಗ ಉರಿ ಐತಿಲೆ. ಯಾವಾಗ ನೋಡ ಅಲ್ಲಲ್ಲಿ ನಿಮಗೇನು ಇದು ಹತ್ಯೆ ಬಂದವ ಅಲ್ಲಲ್ಲಿ ಮೊದ್ಲ ಕರೆ ಬಣ್ಣ ಐತಿ, ಹೆಂಗ್ ಹಚ್ಕೊಂಡಿಲ್ಲ ಕೈಗೆ ಕಾಣದನು ಕರೆ ಬಣ್ಣ.
ಅಲ್ಲ ಲೇ ರಾಮ ಮೆಂಬರ, ನಾನೀ ಹುಡುಗಿ ಕೈಗೆ ಹಿಡಿದು ಕುಣದ್ರ ನಿನಗೆ ಯಾಕೆ ಹೊಟ್ಟಿ ಊರಿಲ್ಲ?
ಹಾ ಹೇಳ. ಹ್ಮ್
ಅಲ್ಲಲೇ, ಏನ್ ಗಂಗಮ್ಮ ಜಾತ್ರೆಗೆ ಏನ್ ಮಸಾಲೆ ಜಾಸ್ತಿ ಆಗಿತ್ತ ಏನ್ ಮಗನ ನಿನಗೆ?
ಏ ಜಾಸ್ತಿ ಆಗೈತೆ ಅಂತ ಕೇಳ್ತಿಲ್ಲ, ಇದು ಎಕ್ಸ್ಟ್ರಾ ಬೇರೆ ಎಕ್ಸ್ಟ್ರಾ ಮೇಲೆ ಆಗ್ಬಿಟ್ಟೈತಿ.
ಹಾ ಹಾ ಇವನು ಅದಕ್ಕ ಹಿಂಗ್ ಆಗಿದ್ದಿ ಬಿಡ್ಲೆ.
ಲೇ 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 ರಾಮ, ಲೇ ಕೇಳಲೆ, ಇದು ನಂದು ಕಪ್ ನಂದು ಕಪಾಟಲ್ಲಿ ಇದು ಕಸ್ಕೊಂಬೇಡಲಿ ಮಗನ.
ನಮ್ಮೂರ್ ಬೋರ್ಡೆ ಜೇರ್ ಇದ್ದಂಗೆ ಇದೆಯಲ್ಲ ಲೇ, ಏನೋ ಊರಮ್ಮನ ಕ್ವಾಣ ಕಸೋಣಕ್ ಏನಲ್ಲಿ ರವಿ.
ಮೊದ್ಲ ತಳ್ಳಗದಿ ನೋಡಾಕ ಮೊದ್ಲ ಕಡ್ಡಿದಿ, ಎಲ್ಲಾರ ತಗಡಿಸಂದೆ ಗುತ್ತಿಗಿದಾರ ನಿನ್ನ ಮತ್ತೆ ತಗೊಂಡೋಗಿ ಇವನು.
ಯಾರನ್ನ? ಇವನ್ನ ಇವನ ಅಯ್ಯೋ, ನೀ ತಗಡಿನ್ರಾಗ ಹೊಕ್ಕ್ಯಾರ ಹೊಕ್ಕೇನಿ.
ಹ್ಮ್ ಏ ಪೂರ್ತಿ ಯಾಕೆ ಇಬ್ಬರದು ಹಾಗೆ ನನ್ ಕಂಡ್ರ ಅಲ್ಲಲ್ಲ ಕಾಲ ಚೀ ಕಾಳಿ ಚಿ ಕಾಳಿ, ನಿನ್ನ ಮದುವೆ ಆಗದ್ ನನ್ನ ಲಾಸ್ಟಿಗೆ.
ಅಯ್ಯಪ್ಪ ಅಯ್ಯಪ್ಪ, ನಿಂದು ಒಟ್ಟ ನಿಂದಂದ್ರ ಆಗಿ ಬರೋದಿಲ್ಲ. ನೀ ಅಂದ್ರ ನನಗೆ ಇಷ್ಟನೇ ಇಲ್ಲ. ನಿಮ್ಮ ನಿಮ್ಮ ಅಪ್ಪಗೂ ಆಗುದಿಲ್ಲ ಅದು.
ಏ ಹಂಗೆ ಯಾಕಂತೀಯ ರಾಣಿ ನನ್ನ ಚಿನ್ನ?
ಆಗೋದಿಲ್ಲ. ಹಿಂಗ ಚಂದ್ರನಾಗಿ ಸಾಯ್ತೆ ನೀನು ಮಾತ್ರ ಮದುವೆ ಆಗಲ್ಲ.
ಮದುವೆ ಆಗಲ್ಲ, ಹೋಗ್ಲಿ ಬಿಡಿಲಿ. ಒಬ್ಬಂಟಿ ಆಗಿದ್ರೆ ಏನಾಕೈತಿ ಜಗತ್ನಾಗ? ಎಂತೆಂತರ ಒಬ್ಬಂಟಿ ಆಗಿದಾನ ಅಲ್ರಿ. ರತನ್ ಟಾಟಾ ಅಂತಾರ ಇಡೀ ಜಗತ್ತಿಗೆ ಬೇಕಾದಂಗ ದಾನ ಮಾಡ್ದಾರ, ಒಬ್ಬಂಟಿಯಾಗಿ ಲವ್ವರ್ಗೋಸ್ಕರ ಪ್ರಾಣ ಕೊಟ್ಟ ಜೀವ ಐತ್ರಿ. ಹೋಗ್ಲಿ ಬಿಡ್ರಿ, ಏನಾಗತೈತಿ?
ಮೋಸ ಮೋಸ,
ಅಯ್ಯಯ್ಯ ಹುಡುಗಿ, ಏನಿಲ್ಲ ಇದು ಮೋಸ ಅಲ್ಲಲ್ಲಿ. ಎಲ್ಲರಿಗೂ ಹಿಂಗೆ ನೀನು ಮೋಸ ಮಾಡ್ಕೊಂತ ಹೊಂಟ್ರೆ ಹೆಂಗೆ ನಿನ್ ಜೀವನ ಅಂತೀನಿ?
ಇದು ಮೋಸ ಅಲ್ಲ.
ಮೋಸ ಮಾಡಲೆಂದ ನೀನು ಬಂದೆಯ, ಪ್ರೀತಿಯ ಸರ ಹೇಳಿ ಹೃದಯ ಕೊಂದೆಯ, ಮೆಟ್ಟಾಗಿ ಮಜಲು ಮಾಡಿ ಕಾದೆಯ, ನಗುವ ಸಕ್ಕಿನಲ್ಲ ಹೃದಯ ಹೊಡೆದೆಯ. ಪ್ರೀತಿಸೋದಂದ್ರೆ ಏನು, ಮಕ್ಕಳ ಆಟ ಏನು, ಮಕ್ಕಳ ಕುಟ್ಟಾಗ ಆಟ ಏನು, ಆಡಬೇಡಲೇ ನನ್ ಕುಟ್ಟಾಗ ಆಟ ಆಡು. ಪ ಪ ಪ.
ಹೋಗ ಅವನ ಜೊತೆ ಕೋಲಾಟ ಆಡಬಾ.
ಏಯ್ ಕಸ್ಕೊಳಕ್ಕೇನ್ಲೇ ಈ ಕಪಾಟು ನಂದಲ್ಲಿ, ಈ
ಹ ಹ
ಏ ಯಾಕಪ್ಪ,
ಕಪಾಟ್ನೊಳಗೆ ಕುಂತ ಬಿಟ್ಟಿನಿ, ಕಸ್ಕೊಳಕ್ಕೇನಲೇ ಮಂಗ ರತ್ನ ಈ ಕಡೆ ತಿರ್ಗಿಸಿ ಬಿಡ ನೀನು.
ಏ ಕಪಟ್ ಲೇ ಲೇ ಲೇ, ಅಲ್ಲಿ ಕಪಟೆ ಕುಂತದಲ್ಲಿ ಅಲ್ಲ, ಹರಪನಹಳ್ಳಿ ಕುಂತು ಬಂದಿ, ಸಂಸಾರದಾಗ ಎಲ್ಲಾರ್ದು ಕಪಾಟ ಬಡ್ದು ಬಡ್ದು ಎಷ್ಟು ಮಂದಿ ಕಿತ್ತಿಲ್ಲ, ಎಲ್ಲಾ ಕಡೆಗೆ ಕುಂತು ಬಿಟ್ಟಿಲ್ಲ ನೀನು.
ಅವನ ಕಡೆ ನೋಡಕ ಹೋಗ್ಬೇಡ ನೀನು. ಅಲ್ಲಲ್ಲಿ ಇದ್ದು ಅಲ್ಲ
ಇದು ಒಂದು ಎಕ್ಸ್ಟ್ರಾ ಫಿಗರ್ ಐತಿ ನೋಡ್ಲಿ, ಇದ್ರಲ್ಲ ಕುಂತು ಬಿಟ್ಟಿಯ ನೀನು.
ಏ ಫಿಗರ್ ಅಂದ್ರ ನೀ
ಅಲ್ಲೇ ಕೇಳ.
ಮತ್ತೇನ್ ಡಗರ್ ತ್ರಾಸ ಕತ್ತಿ.
ತ್ರಾಸ ಆಕೇತ್. ಆ ನೀ ಡಬಲ್ ಡಗರ್ದಿ, ನನಗ್ ಡಗರ್ ಆ ಮತ್ತ ನೀ ನೀ ಫಿಗರ್ ನಿಮ್ಮ ಬ್ಯಾರಲ್ಲ
ಏ ನಾ ಡಬಲ್ ಡಗರಲ್ಲ, ನಾನು ಒಳ್ಳೆ ಫಿಗರ್ ಅದಿ ನಮ್ಸಾರ್ಕ. ಏನೈತಿದು? ಅಯ್ಯಯ್ಯ ಲೇ, ನೀನು ಬರೇ ನೀನು ವ್ಯಕ್ತಿ ನೋಡಿ ಅಳಿಬಾಡಲಿ, ಮನಸ್ಸು ನೋಡಿ ಅಳಿ.
ಯಾರಿಗೆ ಗೊತ್ತ ನಿಂದ ಎಲ್ಲ ಐತಿ ಎಲ್ಲಾರು.
ಏನ್ರಿ ಹೌದಲ್ರಿ? ವ್ಯಕ್ತಿ ನೋಡಿ ಅಳಿಬಾರ್ದು, ಮನಸ್ಸು ನೋಡ.
ಏ ಮುಚ್ಚ ಬಾಯಿ.
ಏ ಕರೆ ಹುಡುಗಿಗೆ ಬಿಳೆ ಹುಡುಗ ಟಚ್ ಹಾಕನ್ರಿ, ಬಿಳೆ ಹುಡುಗ ಕರೆ ಹುಡುಗಿ ಟಚ್ ಹಾಕನ್ ನೋಡಿ ಇಲ್ಲ ಜಗತ್ನಾಗ.
ಯಾರ ಕರೆ ಹುಡುಗಿ, ಯಾರ ಬಿಳಿ ಹುಡುಗಿ?
ಅಲ್ಲ, ಉದಾಹರಣೆ ಕೊಟ್ಟೆ ನಿನಗೆ, ಆಗ್ಲಲ್ಲ ಅಂತೀಯಲ್ಲ, ನಿಂದೇನು ಹಂಡೆ ಆಗೈತೆ?
ಅಯ್ಯೇ ಏನದು ಹಂಡೆ ಆಗಿದ್ದಿ
ಏ ಮೊಕ ರೀ ಮೊಕ.
ಮಗ?
ಹಾ
ಹಂಡೆ ಆಗಿಲ್ಲ, ನನ್ನ ಟಾಕಿ ಆಗೈತಿ.
ಹೌದಾ?
ಹಾ ಅಯ್ಯ ಸಿಂಟ್ಯಾಕ್ಸ್ ನಿಂದೇನು ಊರ ಅಗಸಿ ಬಾಗಲಾಗೈತಲ್ಲ.
ಸಿಂಟ್ಯಾಕ್ಸ್ ಆಗೈತೆ ಬಿಡು. ಅಯ್ಯೋ ಏನು ಏ ಊರು ಅಗಸಿ ಬಾಗಲಲ್ಲಿ ಅದ್ರ ಬಂದು ಕುತ್ಕೊಂಡ ಬಿಟ್ಟಿ ನಾನು.
ಏ ರತ್ನ, ಅವನ್ ಕುಟಕ್ ಮಾತಾಡ್ಕೊಂತ ಹೋದ್ರ ಅವ್ನು ಬೆಳ್ತಾನ ಮಾತಾಡ್ತಾನ. ಅವ್ನ್ ಬಿಡು, ಹಂಸಾರ ಬಿಟ್ಟು ಅಡಗ್ಲಿ ಹಾಳು ಮಾಡಕ್ ಹೋಗ್ಯಾನ ಅವನು. ಅವನ್ ಕೂಟಕ್ ಏನ್ ಮಾತಾಡ್ತಿದಿ?
ಏ
ಹಡಲಿಗೆ ಹೋಗಿದ್ನಾ ಇವ?
ಹಾ ಹಾ ಅಯ್ಯೋ,
ಇವ ಅಲ್ಲಿಗೆ ಹೋಗಿದ್ನಾ?
ಅಲ್ಲಿ ಮಾಡಕ್ ಹೋಗಿದ್ದೆ.
ಅವನು ಹೋಗ್ಲಾರ್ದ ಊರಿಲ್ಲ, ಹಾಳು ಮಾಡಿದ ಕೆರೆ ಇಲ್ಲ ಅವನು.
ಬರ್ತೀಯಾ?
ಒಲ್ಲೆಪ್ಪ, ನಿನ್ನ ಕಂಡ್ರೆ ನನಗೆ ಒಟ್ಟ ಆಗಿ ಬರೋದಿಲ್ಲ.
ಬಾ ಬಾ, ಇಲ್ಲ ಬಾ.
ನಿಂದ ಒಟ್ಟ ಗಾವ ಆಗೋದಿಲ್ಲ, ಇವಂದು ಅಟ್ಟ ಬೇಕು ನನಗೆ.
ಅಯ್ಯಯ್ಯೋ, ಇಕ್ಕಿ ಅಲ್ಲೇ ಇಕ್ಕಿ ಏನಾಗದೈತ್ರಿ?
ಒಟ್ಟವಲ್ಲ.
ಬರೇ ಸಣ್ಣ ಹುಡುಗರ್ದ ಹಿಡ್ಕೋಬೇಕಂತ ನೋಡ್ರಿ, ಯಾಕೆ ದೊಡ್ಡದು ಆಗದಂತ?
ಹೌದಾ, ಸಣ್ಣವ್ರದಟ್ಟ ಬ್ಯಾರಲ್ ಗಿರಲ್ ಆಗಿ ಬರಲ್ಲ ನಮಗೆ.
ಹೌದಾ?
ಏನಿದ್ರು ಬಕೆಟ್ ಇವಂದ ಬೇಕ ದೋಸ್ತ.
ಮಾಡ್ಕೆ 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 ಏನಾಗತ್ತೆ? ಅವ್ ನಮ್ಮ ತಮ್ಮದ ತಗ ಮಾಡ್ಕೆ ಏನು ಹೇಳು.
ಇಲ್ಲಿ ಕೇಳ, ಇದು ಮೋಸ ಅಲ್ಲ.
ಹಾ ಹಾ.
ನೀ ಯಾಕಾಗ್ತಿ ರೋಷ? ಇದು ಹಂಗ ಪ್ರೀತಿ, ಜಗತ್ತಿನಾಗ ನಡೆದ ರೀತಿ ಐತಿ.
ಹಾ. ಹೌದಾ? ಲೇ ಲೇ ಲೇ, ಇದ್ರ ಬಗ್ಗೆ ಲೇ ನಿಮ್ಮಿಬ್ಬರನ್ನ ನೋಡಿ ನನಗೆ ಹಿಡ್ದೈತ್ಲೇ ನನಗೆ ಭೀತಿ. ಮೊದಲು ಇದು ವಿಚಾರ ಮಾಡ್ಬೇಡ್ಲೆ, ಮೊದಲು ನಕ್ಕ ಅಂತ ಹೇಳ, ನನ್ನ ಪ್ರೀತಿ ಮಾಡ್ತೀಯಾ ಇಲ್ಲ? ಇವನ ಹತ್ರ ಏನೈತ್ಲೆ?
ಏ, ಇನ್ಯಾರು ಮಾಡ್ತಾರ?
ಆ ಕಡೆ ಕೆಳಗಿದ್ದ ಹಿಡ್ದು ಮ್ಯಾಲ ನೋಡಿದ್ರೆ ಬರೇ ಕರಿಯವ ಎರಡು ಕಾಣ್ತಾವು ಕಣ್ಣಲ್ಲೇ ಗುಡ್ಡಿ ಗುಡ್ಡಿ.
ನೀನು ಒಂದು
ತಡಿ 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 ತಡಿ, ನಿಂದು ಕರೆ ಇದ್ರೆ ಇವಂದೇನು ಹಸಿರು ಐತನ?
ಇಲ್ಲ ಏ ರತ್ನ ಕರೆ ರತ್
ಅಯ್ಯಯ್ಯ, ಹಸಿರಲ್ಲೇ ನಂದು ಕರೆಯಲ್ಲ ಐತಿ, ಅವನ್ ಸ್ವಲ್ಪ ಜಾಸ್ತಿ ಐತಿ, ಅವನ್ ಸ್ವಲ್ಪ ಜಾಸ್ತಿ ಐತಿ.
ಎಲ್ಲಾರ್ದು ಕರೆ. ತಡಿ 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 ದೋಸ್ತ, ಯಾರ್ದೇನ್ ಬ್ಯಾರೆ ಇರ್ತೈತನ?
ಅಯ್ಯೋ, ಹೌದಾ?
ಎಲ್ಲಾರ್ದು ಸೇಮ ಇರ್ತೈತಿ. ಹಾ, ನಂದು ಸೇಮ.
ನಿಂದು ಸೇಮ. ಅಯ್ಯೋ, ನೋಡ್ಲಾ ಕಣ್ಣು?
ನೋಡ್ ಬಾ ಬೇಕ್ರ ನೋಡು. ಏ ಅಯ್ಯ ನೋಡ್ಗ.
ಏ ಏನ್ ನೇರ ಕಾಣ್ತಾವಲೆ? ಅಯ್ಯಯ್ಯೋ, ಈ ಚೀ ಕಳ್ಳಿ.
ಅಯ್ಯ ಚೇ ಚೇ ಕಾಲೆ.
ಹೇಳು ಹೇಳು, ಮುಂದೆ ಹೇಳ.
ನಂದೆಲ್ಲಿ ಇವಂದೈತಿ.
ಹೌದಾ? ಮತ್ತೆ ಯಾಕೆ ಹೋಗ್ಲಿ ಬಿಡಲೇ ರತ್ನ, ಇದನ್ನ ಯಾಕೆ ನಮ್ಮಿಬ್ಬರ ನಡುವೆ?
ಲೇ ಲೇ ಲೇ, ಯಾಕೆ ಹಂಗ್ ಬರ್ದಾಡ್ತಿಲಿ? ಸತ್ತು ಕೋಳಿ ಸಾಂಬಾರ್ನಂತಾನ.
ಲೇ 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 ಮಗನ ರಾಮ, ಇದು ನನ್ನಲೇ, ಇದು ನನ್ನ ಫಿಗರ್ ಅಲ್ಲೇ ಇದು.
ಏಯ್ ಬಾರ್ಲೆ ನೋಡೇ ಬಿಡ್ತೀನಿ ಅಂದ. ಲೇ ನನ್ನ ಫಿಗರ್ ಮ್ಯಾಗ ನೀನ್ ಯಾಕೆ ಕಣ್ಣು ಹಾಕ್ತಿಲಿ ಮೊನ್ನಿನ?
ನನಗೆ ಆಸೆ ಆಗೈತ್ಲೆ, ಆಸೆ ಆಗೈತಿ.
ಏನು ಚಿತ್ತಿ ಮನ್ಯಾಗ ಹೆಣ್ಣ ಗಂಡ ಇವಳು ಕಚ್ಚಾಡ್ದಂಗ ಕಚ್ಚಾಡಕತ್ತ.
ಹ್ಮ್.
ಏ, ಮತ್ತೆ ನಾವಿಬ್ರು ಗಂಡ ಆದ್ರೆ ನೀ ಎಣ್ಣೆ.
ದೋಸ್ತ, ನಾನ್ ನಿನ್ನೂ ಲವ್ ಮಾಡಂಗಿಲ್ಲ, ನಿನ್ನೂ ಲವ್ ಮಾಡಂಗಿಲ್ಲ. ನೀವಿಬ್ರು ನಾನು ಜಸ್ಟ್ ಕ್ಲೋಸ್ ಫ್ರೆಂಡ್ಸ್ ಇದ್ದಂಗ ಆಲ್ರೆಡಿ.
ಹೌದಾ? ಕ್ಲೋಸ್ ಫ್ರೆಂಡ್ಸಾ?
ಹಾ, friends.
Super super, thank you thank you thank you dear Sundari Badami Sundari.
Welcome, thank you, welcome dear uncle. ಹೊಡಿ.
ಏ ಅಂಕಲ್ ಅನ್ಬೇಡ, ಆಂಟಿ.